ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿಗಳು. ಹಾಲು ತೊರೆಗೆ ಬೆಲ್ಲದ ಕೆಸರು, ಸಕ್ಕರೆಯ ಮಳಲು, ತವರಾಜದ ನೊರೆತೆರೆಯಂತೆ ಆದ್ಯರ ವಚನವಿರಲು, ಬೇರೆ ಬಾವಿಯ ತೋಡಿ ಉಪ್ಪ ನೀರುಂಬವನ ವಿಧಿಯಂತೆ ಆಯಿತೆನ್ನ ಮತಿ ಕೂಡಲ ಸಂಗಮದೇವ. ವಿಶ್ವಗುರು ಬಸವಣ್ಣನವರ ವಚನವನ್ನ ಸ್ಮರಿಸುತ್ತಾ ಹಾಗೂ ಸುತ್ತೂರು ಮಠದ ಪೀಠಾಧಿಪತಿಗಳಾದ ಪರಮ ಪೂಜ್ಯ ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರನ್ನು ಹೃದಯ ಕಮಲದಲ್ಲಿ ಸ್ಮರಿಸುತ್ತಾ, ಇಂದು ಶರಣು ವಿಶ್ವವಚನ ಫೌಂಡೇಶನ್ ಮೈಸೂರು ವತಿಯಿಂದ ಹೆಸರಾಂತ ವೈದ್ಯರಾದ ಡಾಕ್ಟರ್ CN ಮೃತ್ಯುಂಜಯಪ್ಪನವರ ದತ್ತಿ ಅಂಗವಾಗಿ 102ನೇ ಕಾರ್ಯಕ್ರಮ ಶಾಲೆಗಳೆಡೆಗೆ ವಚನಗಳ ನಡಿಗೆ ಕಾರ್ಯಕ್ರಮವನ್ನ JSS ವಸತಿ ಶಾಲೆ ಸುತ್ತೂರಿನಲ್ಲಿ ಏರ್ಪಡಿಸಲಾಗಿದೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿದಂತಹ ಶ್ರೀ GL ತ್ರಿಪುರಾಂತಕರವರೇ, ಉದ್ಘಾಟನೆಯನ್ನ ನೆರವೇರಿಸಿಕೊಟ್ಟಂತಹ ಹಿರಿಯರಾದ ಶ್ರೀ ಸಂಪತ್ತು ಸರ್ ಅವರೇ, ಈ ದಿನದ ದತ್ತಿ ದಾಸೋಹಿಗಳಾದಂತಹ ಶ್ರೀಮತಿ ಸುಧಾ ಮೃತ್ಯುಂಜಯಪ್ಪ ಮೇಡಮ್ ರವರೇ, ಸರ್ ರವರೇ, ಶ್ರೀ GL ಶಿವಮಲ್ಲೂರವರೇ, ಶ್ರೀ ಮಾಗು ಬಸವಣ್ಣನವರೇ ಹಾಗೂ ಮೈಸೂರು ಜಿಲ್ಲಾ ಶರಣು ವಿಶ್ವವಚನ ಫೌಂಡೇಶನ್ನ ಅಧ್ಯಕ್ಷರಾದಂತಹ ಶ್ರೀ ಅನಿಲ್ ಕುಮಾರ್ ವಾಜಂತ್ರಿರವರೇ, ಕೇಂದ್ರೀಯ ಸಂಚಾಲಕರಾದಂತಹ ಶ್ರೀಯುತ ವಿ ಲಿಂಗಣ್ಣರವರೇ, ಉಪಾಧ್ಯಕ್ಷರಾದಂತಹ ಶ್ರೀಯುತ ಶಿವಪುರ ಉಮಾಪತಿರವರೇ, ಶಿಕ್ಷಕ ವೃಂದದವರೇ, ನೆನಪಿನಲ್ಲಿ ಇಟ್ಟುಕೊಳ್ಳಬೇಕಾದಂತಹ ಸುಂದರವಾದ ದಿನ ಅಂತ ನಾನಾದ್ರೂ ಭಾವಿಸಿರ್ತೇನೆ. It's a precious day for me ಅಂತ ನಾನು ಹೇಳ್ತೀನಿ. ಪ್ರತಿ ವರ್ಷ ಈ ಶಾಲೆಗೆ ನಾನು ಬರುವಂತಹ ಪ್ರತಿ ದಿನವನ್ನ ನಾನು ಮರೆಯೋದಕ್ಕಾಗದೇ ಇಲ್ಲ. It is a golden moment ಅಂತ ನಾನು ತಿಳ್ಕೊಂಡಿದ್ದೀನಿ. ಯಾಕೆ ಹೇಳಿ ಗೋಲ್ಡನ್ ಮೂಮೆಂಟ್? ಮನುಷ್ಯ ದಿನನಿತ್ಯ ಸಾಕಷ್ಟು ಕೆಲಸಗಳನ್ನ ಮಾಡ್ತಿರ್ತಾನೆ ಅಲ್ವಾ? ಅವನ ಮನಸ್ಸಿಗೂ ಕೂಡ ಎಷ್ಟೋ ಸಮಯ ಏನನ್ಸುತ್ತೆ, ಸ್ವಲ್ಪ ವಿಶ್ರಾಂತಿ ಬೇಕು, ಮನಸ್ಸಿಗೆ ನೆಮ್ಮದಿ ಬೇಕು ಅಂತ ಅನ್ಸುತ್ತೆ. ಆದ್ರೆ ಈ ದಿನ ಶ್ವೇತ ವರ್ಣದಲ್ಲಿ ನೀವೆಲ್ಲರೂ ಆ ವಸ್ತ್ರವನ್ನ ಉಟ್ಟುಕೊಂಡು ಇಲ್ಲಿ ಬಂದು ನಮಗೆ ವಚನ ಸಂಗೀತದ ಆ ಕಂಪನ್ನ ನಮಗೆ ಬೀರಿಸಿ ಇವತ್ತು ಉಣಬಡಿಸಿದಂತಹ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತೊಮ್ಮೆ ಮಗದೊಮ್ಮೆ ನಾನು ತಲೆಬಾಗಿ ಶರಣಾರ್ಥಿಗಳನ್ನ ಸಲ್ಲಿಸ್ತೇನೆ. ನಾವು ಯಾವುದೋ ಬೇರೆ ಲೋಕಕ್ಕೆ ಹೊರಟೋದ್ವಿ ಇವತ್ತು ಆ ಸಂಗೀತವನ್ನ ಕೇಳ್ತಿದ್ದಾಗ. ಅದಕ್ಕೆ ಪ್ರತಿ ವರ್ಷ ನಿಮ್ಮ ಶಾಲೆಗೆ ಬರ್ಲೇಬೇಕು ಅಂತ ಅನ್ಸುತ್ತೆ. ಆದ್ರೆ ಯಾವುದೇ ಕೆಲಸವನ್ನ ಮಾಡ್ಬೇಕಾದ್ರೆ ಪರಮಾತ್ಮನ ಪ್ರೇರಣೆ ಇರಬೇಕಲ್ವಾ? ಅಲ್ವಾ? ಇವತ್ತು ಬಂದು ನಾನು ನಿಂತ್ಕೊಂಡು ಇಲ್ಲಿ ಮಾತಾಡ್ಬೇಕಾದ್ರೂ ನನಗೆ ಪರಮಾತ್ಮನ ಪ್ರೇರಣೆ ಇರಬೇಕು. ನೀವು ಆ ಒಳ್ಳೆಯ ಸಂಗೀತದನ್ನ ನೀವು ನಮ್ಮೆಲ್ಲರಿಗೂ ಉಣಬಡಿಸ್ಬೇಕಾದ್ರೆ ಅದಕ್ಕೂ ಕೂಡ ಪರಮಾತ್ಮನ ಪ್ರೇರಣೆ ಇರಬೇಕು. ಆದ್ರೆ ಕಾರ್ಯಕ್ರಮ ಮಾಡೋದಕ್ಕೊಬ್ರು ಪ್ರೇರಣೆ ಇರಬೇಕಲ್ವಾ? ಅವ್ರ ಬಗ್ಗೆ ನಾನು ಪರಿಚಯ ಮಾಡ್ಕೊಡ್ಲೇಬೇಕಲ್ವಾ? ಅವರೇ ನಮ್ಮ ಎಲ್ಲರೂ ಹಣ ಇದ್ದವರು ಶ್ರೀಮಂತರಲ್ಲ ಅಂತ. ಆದ್ರೆ ಅಂತಹ ಹೃದಯ ಶ್ರೀಮಂತಿಕೆ ಇದ್ದವರು ಮಾತ್ರ ಹೃದಯವಂತರು ಅಂತ ಹೇಳಿದ್ರು ಅಲ್ವಾ? ಹಾಗೆ ನಾವು ಆ ಸಾಲಿನಲ್ಲಿ ಸೇರುವವರು ನಮ್ಮ ಸುಧಾ ಮೇಡಮ್ ರವರು ಹಾಗೂ ಮೃತ್ಯುಂಜಯಪ್ಪ ಸರ್ ಅವರು. ಅವರು ನನಗೆ ಮಾತೃ ಪಿತೃ ಸಮಾನ ಅಂತ ನಾನು ಭಾವಿಸಿದ್ದೇನೆ. ಇವರ ಬಗ್ಗೆ ನಾನೊಂದು ಚಿಕ್ಕ ಪರಿಚಯವನ್ನ ಮಾಡ್ಕೊಡ್ತೀನಿ ನಿಮ್ಗೆ. ಶ್ರೀಮತಿ ಸುಧಾ ಮೃತ್ಯುಂಜಯಪ್ಪ ಮೇಡಮ್ ರವರು ಬೆಂಗಳೂರಿನಲ್ಲಿ ಅಸಿಸ್ಟೆಂಟ್ ಪೊಲೀಸ್ ಕಮಿಷನರ್ ಆಗಿದ್ದಂತಹ ಶ್ರೀಯುತ ವಿ ಮಾದಯ್ಯ ಹಾಗೂ ಪಾರ್ವತಮ್ಮಣ್ಣಿಯವರ ತೃತೀಯ ಪುತ್ರಿಯಾಗಿ ಜನಿಸಿರುತ್ತಾರೆ. ಇವರು ಶಿಕ್ಷಣವನ್ನ BSc ಮಾಡಿರುತ್ತಾರೆ. ಚಿಕ್ಕ ಬಾಗಿಲಿನ ಪಟೇಲ್ ನಂಜಪ್ಪ ಹಾಗೂ ಪಾರ್ವತಮ್ಮನವರ ತೃತೀಯ ಪುತ್ರರಾದಂತಹ ಡಾಕ್ಟರ್ CN Mrityunjayappa sir ಅವರನ್ನು 1973ರಲ್ಲಿ ವಿವಾಹವಾಗಿರುತ್ತಾರೆ. ವಿವಾಹವಾದ ಒಂದೇ ತಿಂಗಳಿಗೆ ಸರ್ ಕನಸನ್ನ ನನಸು ಮಾಡಬೇಕು ಅಂತ ಅವರು ಎಲ್ಲಿಗೆ ಹೋಗ್ತಾರೆ? ಸರಗೂರಿಗೆ ಹೋಗ್ತಾರೆ. ನಾ ಹೇಳದ್ನಲ್ವಾ, ಕುಗ್ರಾಮ ಅಂತ ಯಾವಾಗ ಹೇಳ್ತೀವಿ? ಆ ಗ್ರಾಮಕ್ಕೆ ಸರಿಯಾದ ವಸತಿಗಳಿರಲ್ಲ, ಸರಿಯಾದಲ್ಲಿ ಶಿಕ್ಷಣ ಇರೋದಿಲ್ಲ, ಸರಿಯಾಗಿ ಒಂದು ವಾಹನದ ವ್ಯವಸ್ಥೆ ಇರೋದಿಲ್ಲ, ಬಹಳ ಹಿಂದುಳಿದಂತಹ ಒಂದು ಗ್ರಾಮ ಆಗಿರುತ್ತೆ. ಆ ಗ್ರಾಮಕ್ಕೆ ಹೋಗ್ತಾರೆ ನಮ್ಮ ಸರ್ ಮತ್ತೆ ಮೇಡಮ್ ರವರು. ಅಲ್ಲಿ ಒಂದು ವೈದ್ಯಕೀಯ ಒಂದು ಶಾಪ್ ಅನ್ನ ಒಂದು ಅಲ್ಲಿ ತೆರೆಯುತ್ತಾರೆ. ಅದಕ್ಕೆ ಶಾಂತಲಾ ಔಷಧಾಲಯ ಅಂತ. ಪತಿ ಡಾಕ್ಟರ್ CN Mrityunjayappa sir ಅವರಿಗೆ ರೋಗಿಗಳು ಯಾವ ತರ ಕಾಣಿಸ್ತಿರ್ತಾರೆ ಅಂದ್ರೆ, ವಚನ ನನಗೆ ನೆನಪು ಬರುತ್ತೆ, ನಾ ದೇವನಲ್ಲದೆ ನೀ ದೇವನೇ, ನೀ ದೇವನಾದಡೆ ಎನ್ನನೇಕೆ ಸಲಹೆ, ಹಾರೈದು ಒಂದು ಕುಳಿತೆ ಉದಕವ ನೆರವೇ, ಹಸಿದಾಗ ಒಂದು ತುತ್ತು ಹೋಗರವ ನಿಕ್ಕುವೆ, ನಾ ದೇವ ಕಾಣ ಗುಹೇಶ್ವರ ಅಂತ ಅಲ್ಲಮ ಪ್ರಭುದೇವರು ಹೇಳ್ತಾರೆ. ಎಲ್ಲರೂ ವೈದ್ಯರು ರೋಗಿಗಳ ಹತ್ರ ಏನ್ ಮಾಡ್ತಾರೆ? ಹಣ ಇಸ್ಕೊಳ್ತಾರೆ, ಟ್ರೀಟ್ಮೆಂಟ್ ಕೊಡ್ತಾರೆ, ಕಳಿಸ್ಬಿಡ್ತಾರೆ. ಆದ್ರೆ ಆ ರೋಗಿಗಳಲ್ಲೂ ಕೂಡ ದೇವರನ್ನ ನೋಡ್ತಿದ್ರು ನಮ್ಮ ಸರ್ ಅವರು. ಎಂತಹ ಮಾದರಿ ಪುರುಷರು ಅಂತ ನಾವು ಹೇಳಬೇಕು. ನಾವ್ ಎಷ್ಟೋ ಜನನ ರೋಲ್ ಮಾಡೆಲ್ ಅನ್ಕೊಂಡಿರ್ತೀವಿ ಮಕ್ಳೇ, ಆದ್ರೆ ರೋಲ್ ಮಾಡೆಲ್ ನಮ್ಮ ನಿತ್ಯ ಜೀವನದಲ್ಲೇ ನಾವು ತುಂಬಾ ಜನನ ನೋಡ್ತೀವಿ. ಅದರಲ್ಲೂ ಸುಧಾ ಮೇಡಮ್, ಮೃತ್ಯುಂಜಯಪ್ಪ ಸರ್ ನಮ್ಮ ಎಲ್ಲರಿಗೂ ಕೂಡ ಒಂದು ರೋಲ್ ಮಾಡೆಲ್ ಅಂತಾನೆ ನಾವು ಹೇಳ್ಬೋದು. ಆದರ್ಶ, ನಾವ್ ಯಾರನ್ನಾರು ಆದರ್ಶ ಇಟ್ಕೊಳ್ಬೇಕು ಅಂದ್ರೆ ನಮ್ಮ ಮೇಡಮ್ ಮತ್ತೆ ಸರ್ ಅವರನ್ನ ಆದರ್ಶವಾಗಿ ಇಟ್ಕೊಂಡ್ರೆ ಸಾಕು, ಜೀವನದಲ್ಲಿ ಉತ್ತಮವಾದ ಸಾಧನೆಯನ್ನ ನಾವು ಮಾಡಬಹುದು. ಜೋರಾಗಿ ಚಪ್ಪಾಳೆ ಮಾಡೋದರ ಮೂಲಕ, ತಟ್ಟುವುದರ ಮೂಲಕ ಅವರ ಸಾಧನೆಗೆ ನಾವು ತಲೆಬಾಗೋಣ. ಆದ್ರೆ ಯಾರಾದ್ರೂ ತುಂಬಾ ಬಾಯಾರಿಕೆ ಆಗ್ತಿದೆ ಅಂದಾಗ ಅವ್ರಿಗೊಂದು ಗ್ಲಾಸ್ ನೀರು ಕೊಟ್ಟಾಗ ಎಷ್ಟು ಸಂತೋಷ ಆಗುತ್ತೆ ಅಲ್ವಾ? ಹಾಗೆ ವೈದ್ಯಕೀಯ ವೃತ್ತಿಯಲ್ಲಿ ನಮ್ಮ ಸರ್ ಅವರು ಶುಶ್ರೂಷೆ ಮಾತ್ರ ಮಾಡ್ತಿರ್ಲಿಲ್ಲ, ಚಿಕಿತ್ಸೆಯನ್ನ ಮಾತ್ರ ಕೊಡ್ತಿರ್ಲಿಲ್ಲ. ಮೇಡಮ್ ರವರು ಯಾರಾದ್ರೂ ಊಟ ಮಾಡದೆ ಬಂದಿದ್ರೆ ಅವರಿಗೆ ಅನ್ನಪೂರ್ಣೆ ತರ ಅವರು ಹಸಿವನ್ನ ಕೂಡ ನೀಗಿಸ್ತಾ ಇದ್ರು. ಅಂತಹ ಒಂದು ಹೃದಯವಂತಿಕೆ ನಮ್ಮ ಸುಧಾ ಮೃತ್ಯುಂಜಯಪ್ಪ ಮೇಡಮ್ ರವರಲ್ಲಿ. ಯಾಕಂದ್ರೆ ಮಾತ್ರೆಯನ್ನ ತೆಗೆದುಕೊಳ್ಬೇಕಾದ್ರೆ ಊಟ ಮಾಡಿರ್ಬೇಕಲ್ವಾ? ತುಂಬಾ ದೂರ ದೂರಿಂದ ಬಂದಿರ್ತಾರೆ, ಅವ್ರಿಗೆ ಅಲ್ಲಿ ಹೋಗೋವರೆಗೆ ಬಹಳ ಸುಸ್ತಾಗಿ ಹೋಗ್ಬಿಡುತ್ತೆ. ಅಂತ ಸಮಯದಲ್ಲಿ ಮೇಡಮ್ ರವರೇ ಅಡುಗೆಯನ್ನ ಮಾಡಿ ಅವರಿಗೆ ಬಡಿಸ್ತಾ ಇದ್ರಂತೆ. ಅದನ್ನೆಲ್ಲ ಕೇಳಿದಾಗ ನಮಗೆ ಎಷ್ಟು ಸಂತೋಷ ಆಗುತ್ತೆ ಅಂದ್ರೆ, ನಾವು ಪ್ರತಿಯೊಬ್ಬರಲ್ಲೂ ಕೂಡ ಒಂದು ಮೌಲ್ಯವನ್ನ ಕಲಿಯುವುದಿದೆ. ಆ ಕಲಿತಂತಹ ಒಂದು ಮೌಲ್ಯವನ್ನ ಜೀವನದಲ್ಲಿ ಅಳವಡಿಸಿಕೊಳ್ಳುವುದಿದೆ. ಆ ಅಳವಡಿಸಿಕೊಳ್ಳಿಕ್ಕೆ ಆದ್ರೆ ಮಾತ್ರ ನಾವು ಕೂಡ ಉತ್ತಮ ಪ್ರಜೆ ಆಗೋದಕ್ಕೆ ಸಾಧ್ಯ. ಹೀಗೆ ಮೇಡಮ್ ರವರು ಅಲ್ಲಿ ಒಂದು ಸರ್ ಜೊತೆ ಅವರ ಕೆಲಸದ ಜೊತೆ ಅವರ ಕೈ ಜೋಡಿಸ್ತಾರೆ. ಇನ್ನು ಮುಂದೆ ಅಲ್ಲಿ ಶಿಕ್ಷಣ ಇರಲ್ಲ ಅಂತ ನಾನು ಹೇಳಿದೆ. ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಇರೋದಿಲ್ಲ. ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಇಲ್ಲ ಅಂದ್ರೆ ಏನ್ ಮಾಡ್ತಾರೆ ಅವರೆಲ್ಲ? ಹೋಗೋದಕ್ಕಾಗಲ್ಲ, ಮನೇಲೆ ಕೂತ್ಕೊಳ್ಬೇಕಾಗತ್ತೆ, ಅವಿದ್ಯಾವಂತರಾಗ್ಬೇಕಾಗತ್ತೆ. ಅದಕ್ಕೆ ಮೇಡಮ್ ರವ್ರು ಏನ್ ಮಾಡಿದ್ರು, ತಮ್ಮ ಮನೆಯಲ್ಲೇ JSS ಶಾಲೆಯನ್ನ ಪ್ರಾರಂಭ ಮಾಡಿದ್ರು. ತಮ್ಮ ಮನೆಯಲ್ಲೇ JSS ಶಾಲೆಯನ್ನ ಪ್ರಾರಂಭ ಮಾಡಿ ಮುಂದೆ ಈಗ 1400 ಮಕ್ಕಳು ಈ ಶಿಕ್ಷಣ ಸಂಸ್ಥೆಯಲ್ಲಿ ಇವತ್ತು ಓದ್ತಾ ಇದ್ದಾರೆ. ತಮ್ಮ ಮನೆಯಲ್ಲಿ ಪ್ರಾರಂಭವಾದಂತಹ ಶಾಲೆ ಈಗ ಕಟ್ಟಡವನ್ನ ಹೊಂದಿದೆ. ಅಲ್ಲಿ 1400 ಮಕ್ಕಳುಗಳಿದ್ದಾರೆ. ಆ ಸಮಿತಿಯ ಒಂದು ಕಮಿಟಿಯಲ್ಲಿ ನಮ್ಮ ಮೇಡಮ್ ರವರಿದ್ದಾರೆ. ಆ ಅಭಿವೃದ್ಧಿ ಮಾಡೋದಕ್ಕೆ ಸಾಕಷ್ಟು ಸೇವೆಯನ್ನ ಮಾಡ್ತಿದ್ದಾರೆ. ಪ್ರತಿ ವರ್ಷ ಹೇಗೆ ನಾವಿಲ್ಲಿ ಸುತ್ತೂರಿನಲ್ಲಿ ನಾವು ಕಾರ್ಯಕ್ರಮವನ್ನ ಮಾಡ್ತೀವೋ JSS ಸಂಸ್ಥೆಯಲ್ಲಿ, ಹಾಗೆ ಸರಗೂರಿನ JSS ಶಾಲೆಯಲ್ಲೂ ಕೂಡ ಪ್ರತಿ ವರ್ಷ ಅಲ್ಲಿ ಹೋಗಿ ಕಾರ್ಯಕ್ರಮವನ್ನ ಮಾಡ್ತೀವಿ. ಅದಕ್ಕೆ ಕಾರಣ ಯಾರು? ನಮ್ಮ ಸುಧಾ ಮೃತ್ಯುಂಜಯಪ್ಪ ಮೇಡಮ್ ರವರು. ಯಾಕಂದ್ರೆ ಎರಡು ದತ್ತಿಯನ್ನ ಸ್ಥಾಪನೆ ಮಾಡಿದ್ದಾರೆ, ಶಾಲೆಗಳಿಗೆ ವಚನಗಳ ನಡಿಗೆ ದತ್ತಿ. ಇಷ್ಟು ಮಾತ್ರವಲ್ಲ, ವಚನ ಗ್ರಾಮ ಅನ್ನೋ ದತ್ತಿಯನ್ನು ಕೂಡ ನಮ್ಮ ಮೇಡಮ್ ರವರು ಸ್ಥಾಪನೆ ಮಾಡಿದ್ದಾರೆ. ಅಂದ್ರೆ ಒಂದು ಗ್ರಾಮಕ್ಕೆ ಹೋಗಿ ಗ್ರಾಮದಲ್ಲಿರುವಂತಹ ಎಲ್ಲ ಮನೆಗಳಿಗೆ ನಾವು ವಚನ ಪುಸ್ತಕಗಳನ್ನ ಕೊಟ್ಟು ಅಲ್ಲಿ ಸೆಂಟರ್ ಏನಿರುತ್ತೆ, ಒಂದು ದೇವಸ್ಥಾನನೋ ಮಠನೋ ಎಲ್ಲಿರುತ್ತೆ ಅಲ್ಲಿ ಹೋಗಿ ನಾವು ಕಾರ್ಯಕ್ರಮವನ್ನ ಮಾಡಿ ವಚನ ಸಾಹಿತ್ಯದ ಅರಿವನ್ನ ಮೂಡಿಸಿ ಬರೋದಕ್ಕೆ ಮೇಡಮ್ ರವರು ಆ ದಾಸೋಹಿಗಳಾಗಿದ್ದಾರೆ. ಆಗ್ಲೇ ತ್ರಿಪುರಾಂತಕ ಸರ್ ಅವರು ಒಂದು ಮಾತನ್ನ ಹೇಳಿದ್ರು, ತ್ರಿವಿಧ ದಾಸೋಹಿ ಅಂತ ನಮ್ಮ ಮೇಡಮ್ ರವ್ರನ್ನ. ಅದಕ್ಕೆ ನಾನು ಹೇಳ್ತೀನಿ, ತ್ರಿವಿಧ ದಾಸೋಹಿಗಿಂತ ಹೆಚ್ಚು ಅಂತಾನೆ ಹೇಳ್ಬೋದು ನಮ್ಮ ಮೇಡಮ್ ರವ್ರನ್ನ. ಯಾಕೆ ಅಂತ ಹೇಳಿದ್ರೆ, ಹಸಿವಾದಾಗ ಅವರಿಗೆ ಊಟವನ್ನ ಬಡಿಸಿದ್ದಾರೆ, ಅನ್ನವನ್ನ ನೀಡಿದ್ದಾರೆ. ಯಾರಿಗೆ ಸರ್ ರೋಗಿ ಅಂತ ಬಂದು ತುಂಬಾ ಬಳಲ್ತಿದ್ರು, ಅವರಿಗೆ ಚಿಕಿತ್ಸೆಯನ್ನ ನೀಡಿ ಅವರನ್ನ ಗುಣಮುಖರನ್ನಾಗಿ ಮಾಡಿದ್ದಾರೆ. ಇನ್ನು ಶಿಕ್ಷಣ ಬಹಳ ಮುಖ್ಯ ಅಲ್ವಾ? ಶಿಕ್ಷಣ ಇದ್ರೆ ನಾವು ಜೀವನದಲ್ಲಿ ಒಳ್ಳೆಯ ಬದುಕನ್ನ ಕಟ್ಟಿಕೊಳ್ಳೋದಕ್ಕಾಗದು. ನಮ್ಮ ದೇಶವನ್ನ ಅಭಿವೃದ್ಧಿ ಮಾಡ್ಬೇಕಾದ್ರೆ ನಾವೆಲ್ಲರೂ ಏನಾಗ್ಬೇಕು? ಒಳ್ಳೆ ವಿದ್ಯೆಯನ್ನ ಕಲಿತು ಶಿಕ್ಷಕರ ನಾವು ಅಲ್ವಾ, ಶಿಕ್ಷಣವನ್ನ ಪಡಿಬೇಕು. ನಾವು ಶಿಕ್ಷಣವನ್ನ ಪಡೆದಾಗ ಮಾತ್ರ ನಮ್ಮಲ್ಲಿ ಏನ್ ಸಿಗುತ್ತೆ? ಶಿಕ್ಷಣ ಪಡೆದ್ರೆ ಏನ್ ಸಿಗುತ್ತೆ ಮಕ್ಳೇ ಜೀವನದಲ್ಲಿ? ಏನ್ ಸಿಗುತ್ತೆ? ಜೋರಾಗಿ ಹೇಳ್ಬೇಕು, ಕೇಳಿಸ್ತಿಲ್ಲ ನಂಗೆ.
ಕೆಲಸ ಸಿಗುತ್ತೆ. ಶಿಕ್ಷಣವನ್ನು ಪಡೆದ್ರೆ ಬರೀ ಕೆಲಸ ಸಾಕಾ? ಅಂದ್ರೆ ನಾವೆಲ್ಲ ಬರೀ ಲಿಟ್ರೇಟ್ಸ್ ಮಾತ್ರ ಆಗ್ಬೇಕಾ? ಸಂಸ್ಕಾರವನ್ನ ಕೂಡ ಕಲಿಬೇಕು. ಇವತ್ತು ಮೇಡಮ್ ರವರು ದಾಸೋಹಿಗಳಾಗಿದ್ದಾರೆ ಅಂತ ಹೇಳಿದ್ರು ಅಲ್ವಾ? ಅವರು ಎಷ್ಟು ಜನ ಯಾಕೆ ಇಷ್ಟೊಂದು ಶ್ರೀಮಂತರಾಗಿಟ್ಕೊಂಡು ಮನೇಲೆ ಆರಾಮಾಗಿರ್ಬೋದಾಗಿತ್ತು, ಆದ್ರೆ ಎಷ್ಟು ಸಂಘ ಸಂಸ್ಥೆಗಳಲ್ಲಿ ಅವರು ಇವತ್ತು ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತ ನಾವು ಹೇಳೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ನಮ್ಮ ಫೌಂಡೇಶನ್ನ ಕೇಂದ್ರೀಯ ಸಂಚಾಲಕರಾಗಿದ್ದಾರೆ ನಮ್ಮ ಮೇಡಮ್ಮು. ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತಿನ ಕೇಂದ್ರ ಸಮಿತಿಯ ಸದಸ್ಯ ಆಗಿದ್ದಾರೆ. ಜಿಲ್ಲಾ ವೀರಶೈವ ಮಹಿಳಾ ಘಟಕದ ನಿರ್ದೇಶಕರಾಗಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಜೇಸಸ್ ಆಸ್ಪತ್ರೆಯಲ್ಲಿ ಕಾರ್ಯಕಾರಿ ಸಮಿತಿಯ ಸದಸ್ಯರಾಗಿ ಸೇವೆಯನ್ನ ಸಲ್ಲಿಸ್ತಿದ್ದಾರೆ. ಕನ್ನಡ ಸಾಹಿತ್ಯ ವೇದಿಕೆಯ ಗೌರವಾಧ್ಯಕ್ಷರಾಗಿ ಸೇವೆಯನ್ನ ಸಲ್ಲಿಸ್ತಿದ್ದಾರೆ. ನೋಡಿ, ಇಷ್ಟು ಸಂಘ ಸಂಸ್ಥೆಗಳಲ್ಲಿ ತಮ್ಮ ಸೇವೆಯನ್ನ ಮಾಡ್ತಿದ್ದಾರೆ. ಹಾಗೆ ಮಕ್ಕಳೇ, ನೀವು ಕೂಡ ಮುಂದೆ ಓದು ಬೆಳೆದು ಏನಾಗ್ತೀರಿ? ದೊಡ್ಡವರಾಗ್ತೀರಿ. ನೀವು ಒಳ್ಳೆಯ ಕೆಲಸವನ್ನ ಸಂಪಾದನೆ ಮಾಡ್ತೀರಿ. ಒಳ್ಳೆಯ ಕೆಲಸವನ್ನ ಸಂಪಾದನೆ ಮಾಡಿದ ಮೇಲೆ ನಿಮಗೆ ಶಿಕ್ಷಣವನ್ನ ನೀಡಿದಂತಹ ಸಂಸ್ಥೆ, ಈಗ ನೀವೆಲ್ಲರೂ ಸುತ್ತೂರು ಸಂಸ್ಥೆಯಲ್ಲಿ ವಿದ್ಯಾಭ್ಯಾಸವನ್ನ ಪಡೀತಾ ಇದ್ದೀರಿ. ಈ ಸಂಸ್ಥೆಗೆ ನೀವೇನ್ ಮಾಡ್ಬೇಕು? ನಿಮ್ ಕೈಲಾದಂತಹ ಸಹಾಯವನ್ನ ಮೇಡಮ್ರವ್ರು ಮಾಡ್ತಿದ್ದಾರೆ ಅಲ್ವಾ, ಹಾಗೆ ನಿಮ್ ಕೈಲಾದಂತಹ ಸಹಾಯವನ್ನ ಮಾಡ್ಬೇಕು. ಯಾರಿಗೆ ಒಂದು ಹಣದ ಒಂದು ಅವಶ್ಯಕತೆ ಇದೆ, ಅವರ ಒಂದು ಅವಶ್ಯಕತೆಯನ್ನು ನೀವು ಪೂರೈಸಬೇಕು. ಎಷ್ಟೋ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನ ಕೊಡ್ಬೋದು. ಹೀಗೆ 10 ಹಲವಾರು ಚಟುವಟಿಕೆಗಳಲ್ಲಿ ನೀವೆಲ್ಲರೂ ಏನ್ ಮಾಡ್ಬೇಕು? ತೊಡಗಿಸ್ಕೊಳ್ಬೇಕು ಅಂತ. ಮೇಡಮ್ ರವರಿಗೆ ಸಾಕಷ್ಟು ಪ್ರಶಸ್ತಿಗಳು ಕೂಡ ಬಂದಿದೆ. ಅವರಿಗೆ ಸಿಕ್ಕಿರುವಂತಹ ಪ್ರಶಸ್ತಿಗಳನ್ನ ನಮ್ಮ ಫೌಂಡೇಶನ್ ವತಿಯಿಂದನೇ ಪ್ರಶಸ್ತಿಯನ್ನ ಕೊಟ್ವಿ. ಅವರ ಸೇವೆಯನ್ನ ನೋಡಿ, ಎಷ್ಟು ಸೇವೆ, ಎಷ್ಟು ಕೆಲಸವನ್ನ ಮಾಡ್ತಿದ್ದಾರೆ ಅಂದ್ರೆ ಅದನ್ನ ಇವತ್ತೆಲ್ಲ ದಿನಪೂರ್ತಿ ಹೇಳಬೇಕಾಗುತ್ತೆ, ಅಷ್ಟು ಕೆಲಸವನ್ನ ಮಾಡ್ತಿದ್ದಾರೆ. ಆದ್ರೆ ಇದು ಸಮಯ ಅಲ್ಲ. ಅವರ ಮಕ್ಕಳಿಗೆ ಅವರು ಸರಳ ಮದುವೆಯನ್ನ ಮಾಡ್ತಾರೆ. ಅವ್ರಿಗೆ 3 ಜನ ಮಕ್ಕಳು, 3 ಜನ ಗಂಡು ಮಕ್ಕಳು ಅಲ್ವಾ ಮೇಡಮ್? 3 ಜನ ಗಂಡು ಮಕ್ಕಳು. ಆ 3 ಜನ ಗಂಡು ಮಕ್ಕಳಿಗೆ ಸರಳ ಮದುವೆಯನ್ನ ಮಾಡ್ತಾರೆ, ವಚನ ಮಾಂಗಲ್ಯವನ್ನ ಮಾಡ್ತಾರೆ. ಆ 3 ಜನರಿಗೂ ಕೂಡ ಶಿಕ್ಷಣದ ಜೊತೆಗೆ ಒಳ್ಳೆಯ ಸಂಸ್ಕಾರವನ್ನ ಕೂಡ ಕೊಟ್ಟಿದ್ದಾರೆ. ಅದಕ್ಕೆ ತಂದೆ ತಾಯಿ ಮಾತ್ರ ದಾಸೋಹಿ ಅಲ್ಲ, ನಾವು ಕೂಡ ದಾಸೋಹಿಗಳಾಗ್ತೀವಿ, ನಮ್ ಕೈಲಾದ ಸಹಾಯವನ್ನ ಮಾಡ್ತೀವಿ ಅಂತ 10 ಹಲವಾರು ಸಂಘ ಸಂಸ್ಥೆಗಳಿಗೆ ಅವರ ಮಕ್ಕಳು ಕೂಡ ದಾಸೋಹಿಗಳಾಗಿದ್ದಾರೆ. ಎಷ್ಟು ಒಳ್ಳೆಯ ಸಂಸಾರ, ಎಷ್ಟು ಒಳ್ಳೆಯ ಕುಟುಂಬ ಅಲ್ವಾ? ಇಂತಹ ಮಾದರಿಯ ಕುಟುಂಬ ನಮಗೆ ಸಿಗೋದು, ನಾನಾದ್ರೂ ಅಂತಿದ್ದೀನಿ, 1000ದಲ್ಲಿ ಒಂದು ಕುಟುಂಬ ಈ ರೀತಿ ಸಿಕ್ಕಿದ್ರೆ ನಮಗೆ ಸಾಕು, ಇನ್ನೊಬ್ಬರಿಗೆ ಅವರು ಮಾದರಿ ಆಗ್ತಾರೆ. ಅಂತಹ ಮಾದರಿ ಕುಟುಂಬವನ್ನ ನಾವಿವತ್ತು ಮೃತ್ಯುಂಜಯಪ್ಪ ಸರ್ ಹಾಗೂ ಸುಧಾ ಮೇಡಮ್ ರವರ ಒಂದು ಕುಟುಂಬದಲ್ಲಿ ನಾವು ನೋಡ್ತಾ ಇದ್ದೀವಿ. ಅವರಿಗೆ ಸಾಕಷ್ಟು ಪ್ರಶಸ್ತಿಗಳು ಕೂಡ ಲಭಿಸಿದೆ ಅಂತ ನಾನು ನಿಮ್ಗೆ ಹೇಳಿದೆ. ಅದರಲ್ಲಿ ಆದರ್ಶ ಗೃಹಿಣಿ ಅಂತ ಒಂದು ಪ್ರಶಸ್ತಿ, ಆದರ್ಶ ಗೃಹಿಣಿ ಹಾಗೂ ಸಮಾಜ ಸೇವಕಿ ಅಂತ ಪ್ರಶಸ್ತಿ ಕೂಡ ಸಿಕ್ಕಿದೆ. ಕರುನಾಡ ಸೇವಾ ಚೇತನ ಅಂತ ಪ್ರಶಸ್ತಿ ಸಿಕ್ಕಿದೆ. ಹೊಯ್ಸಳ ಸಾಂಸ್ಕೃತಿಕ ಮಾಣಿಕ್ಯ ಪ್ರಶಸ್ತಿ ಅಂತ ಪ್ರಶಸ್ತಿಯನ್ನ ಕೊಟ್ಟಿದ್ದಾರೆ. ಇನ್ನು AIHB ಸಂಸ್ಥೆಯಿಂದ ಗುರುವೇ ನಮಃ, ಹೀಗೆ 10 ಹಲವಾರು ಪ್ರಶಸ್ತಿಗಳು ಅವರಿಗೆ ಸಿಕ್ಕಿದೆ. ಅವರ ಮಕ್ಕಳಾದಂತಹ ರಾಜೇಂದ್ರ ಮೃತ್ಯುಂಜಯಪ್ಪ ಆಗಿರ್ಬೋದು, ಶೈಲೇಂದ್ರ ಮೃತ್ಯುಂಜಯಪ್ಪ ಆಗಿರ್ಬೋದು, ಶರಶ್ಚಂದ್ರ ಮೃತ್ಯುಂಜಯಪ್ಪ ಆಗಿರ್ಬೋದು, ಅವರೆಲ್ಲ ಸಾಕಷ್ಟು ಕೆಲಸಗಳನ್ನ ಮಾಡ್ತಾ ನಮಗೆಲ್ಲರಿಗೂ ಮಾದರಿಯಾಗಿದ್ದಾರೆ ಅಂತ ಹೇಳ್ತಾ, ಮಕ್ಕಳೇ, ನಾವು ಜೀವನದಲ್ಲಿ ಸಾಧನೆಯನ್ನ ಮಾಡ್ಬೇಕಲ್ವಾ? ಮಾಡ್ಬೇಕಲ್ವಾ? ಯಾರು ಸಾಧನೆಯನ್ನ ಮಾಡ್ತೀರಿ? ಎಷ್ಟು ಜನ ಸಾಧನೆಯನ್ನ ಮಾಡ್ತೀರಿ? ಕೈ ಎತ್ತಿ ನೋಡೋಣ. ಬಹಳ ಸಂತೋಷ ಆಗುತ್ತೆ ಮಕ್ಕಳೇ, ಕೈ ಇಳಿಸಿ. ಇವತ್ತು ನಾವು ಇಲ್ಲಿ ಮೂಲವಾಗಿ ಇಲ್ಲಿ ಬಂದಿರೋದಕ್ಕೆ ಕಾರಣ ಏನು ಅಂತಂದ್ರೆ ವಚನ ಸಾಹಿತ್ಯ ಅಲ್ವಾ? ವಚನ ಸಾಹಿತ್ಯ ಹೇಗೆ ಅಂತಂದ್ರೆ, ವಚನ ಸಾಹಿತ್ಯ ಜ್ಞಾನದ ಬೆಳಕನ್ನ ಪ್ರಪಂಚಕ್ಕೆ ಪರಿಚಯಿಸಿದ ಒಂದು ಸಾಹಿತ್ಯ ಅಂತಾನೆ ಹೇಳ್ಬೋದು. ಪ್ರಪಂಚಕ್ಕೆ ಯಾಕೆ ನಾನು ಪ್ರಪಂಚಕ್ಕೆ ಅಂತ ಹೇಳ್ತಾ ಇದ್ದೀನಿ ಅಂದ್ರೆ, ವಚನ ಸಾಹಿತ್ಯ ನಮ್ಮ ಕರ್ನಾಟಕಕ್ಕೆ ಮಾತ್ರ ಅಥವಾ ಭಾರತಕ್ಕೆ ಮಾತ್ರ ಸೀಮಿತವಾಗಿಲ್ಲ ಮಕ್ಕಳೇ. ಬೇರೆ ದೇಶದವರು ಕೂಡ ವಚನ ಸಾಹಿತ್ಯದ ಅರಿವನ್ನ ಅವರು ಕೂಡ ಪಡೆದುಕೊಳ್ತಾ ಇದ್ದಾರೆ. ವಚನ ಸಾಹಿತ್ಯವನ್ನ ಅನ್ಯ ಭಾಷೆಯಲ್ಲೂ ಕೂಡ ಏನ್ ಮಾಡ್ತಿದ್ದಾರೆ? ಕಲಿತಾ ಇದ್ದಾರೆ. ಅದು ಕನ್ನಡ ಆಗಿರ್ಬೋದು, ಇಂಗ್ಲಿಷ್, ಹಿಂದಿ, ಮರಾಠಿ, ಗುಜರಾತಿ, ಹೀಗೆ ಅನೇಕ ಭಾಷೆಗಳಲ್ಲಿ ವಚನ ಸಾಹಿತ್ಯವನ್ನ ಕಲಿತಿದ್ದಾರೆ. ಅಂದ್ರೆ ಆ ವಚನ ಸಾಹಿತ್ಯದಲ್ಲಿರುವಂತಹ ಮೌಲ್ಯಗಳು ನಮಗೆ ಬಹಳ ಮುಖ್ಯವಾಗುತ್ತೆ. ಮೇಡಮ್ ಬಹಳಷ್ಟು ಸಂಘ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಿದ್ದಾರೆ ಅಂತ ನಾನು ಹೇಳಿದೆ. ವಚನ ಸಾಹಿತ್ಯದ ಮಾತ್ರ ಮೇಡಮ್ಗೆ ಆಸಕ್ತಿ ಅಲ್ಲ, ಕನ್ನಡ ಸಾಹಿತ್ಯದಲ್ಲೂ ಕೂಡ ಮೇಡಮ್ ರವರಿಗೆ ಬಹಳ ಆಸಕ್ತಿ ಇದೆ. ಅದಕ್ಕೆ ಕನ್ನಡ ಸಾಹಿತ್ಯವನ್ನ ಕೂಡ ಒಂದು ಅಭಿವೃದ್ಧಿಗೊಳಿಸಬೇಕು, ಮಕ್ಕಳಲ್ಲಿ ಕನ್ನಡ ಸಾಹಿತ್ಯದ ಬಗ್ಗೆ ಅಭಿರುಚಿಯನ್ನ ಬೆಳೆಸಬೇಕು ಅಂತ ಅವರಿಗೂ ಕೂಡ ಸಾಕಷ್ಟು ಚಟುವಟಿಕೆಗಳನ್ನ ಹಮ್ಮಿಕೊಂಡಿದ್ದಾರೆ. ಅದು ನಮ್ಮ JSS Sargur ಶಾಲೆಯಲ್ಲಿ ಕನ್ನಡ ಸಾಹಿತ್ಯದಲ್ಲಿ ಕೂಡ ಮಕ್ಕಳು ಬಹಳ ಅಭಿವೃದ್ಧಿಯನ್ನ ಪಡೆದಿದ್ದಾರೆ. ಯಾಕಂದ್ರೆ ಅಲ್ಲಿ ಹೋದಾಗ ಒಂದು ಗಾದೆ ಇದೆ, face is the index of mind ಅಂತ ಅಲ್ವಾ? ಆ ಮುಖವನ್ನ ನೋಡಿದಾಗ್ಲೇ ನೀವೆಲ್ಲ APJ Abdul Kalam ಆಗ್ಬೋದು, ವಿಶ್ವೇಶ್ವರಯ್ಯ ಆಗ್ಬೋದು, ಸ್ವಾಮಿ ವಿವೇಕಾನಂದ ಆಗ್ಬೋದು, ಬಸವಣ್ಣನವರ ತರ ಒಳ್ಳೆಯ ಸೋಷಿಯಲ್ ರಿಫಾರ್ಮರ್ ಆಗ್ಬೋದು ಅಲ್ವಾ? ಎಂತಹ ಒಳ್ಳೆಯ ವ್ಯಕ್ತಿಗಳು ನೀವೆಲ್ಲರೂ ಆಗ್ತೀರಿ ಅನ್ನೋದಕ್ಕೆ ನಿಮಗೆ ಶಿಕ್ಷಣದ ಜೊತೆಗೆ ಈ ಸುತ್ತೂರು ಸಂಸ್ಥೆ ಕೊಟ್ಟಿರುವಂತಹ ಸಂಸ್ಕಾರ ಕೂಡ ಬಹಳ ಮುಖ್ಯವಾಗುತ್ತೆ ಅಂತ ನಾನಾದ್ರೂ ಭಾವಿಸಿರ್ತೇನೆ. ಇನ್ನು ನಿಮ್ಗೆಲ್ಲರಿಗೂ ಈಗ ಎಷ್ಟೋ ಜನ ಇಲ್ಲಿ ಮಕ್ಕಳುಗಳು ವಚನಗಳನ್ನ ಹೇಳಿಲ್ಲ ಅಲ್ವಾ? ಎಲ್ಲ ಮಕ್ಕಳು ವಚನಗಳನ್ನ ಹೇಳಿದ್ದೀರಾ? ಹೇಳಿಲ್ಲ. ಆದ್ರೆ ಎಲ್ಲರೂ ಒಂದು ವಚನವನ್ನ ಹೇಳ್ತೀರಾ ನನ್ ಜೊತೆ? ಓಕೆ. ನಮ್ಮ ದಿನನಿತ್ಯದ ಜೀವನದಲ್ಲಿ ಸ್ತುತಿ ಮತ್ತು ನಿಂದನೆ ಎರಡು ಇದ್ದೇ ಇರುತ್ತಲ್ವಾ? ಕೆಲವೊಂದ್ಸಲಿ ಹೊಗಳಿಸ್ಕೊಳ್ತೀವಿ, ಕೆಲವೊಂದ್ಸಲಿ ತೆಗಳಿಸ್ಕೋತೀವಿ ಅಲ್ವಾ? ಹೋಮ್ವರ್ಕ್ ಮಾಡ್ಲಿಲ್ಲ ಅಂದಾಗ ಬೈಸ್ಕೊಳ್ತೀವಿ ಅಲ್ವಾ? ಬೈಸ್ಕೊಳ್ತೀವೋ ಇಲ್ವೋ? ಆದ್ರೆ ಅಂತ ಸಮಯದಲ್ಲೂ ಕೂಡ ನಮಗೆ ಶರಣರು ಒಂದು ವಚನವನ್ನ ನೀಡಿದ್ದಾರೆ. ಆ ಒಂದು ವಚನವನ್ನ ಸ್ಮರಿಸೋಣ ಆ ಸಮಯದಲ್ಲಿ. ನಿಂದಿಸುವನೊಬ್ಬ ಸ್ತುತಿಸುವನೊಬ್ಬ, ಇವರಿಬ್ಬರು ನಮ್ಮ ಶಿವಯೋಗಿಯ ಪರಮ ಬಂಧುಗಳಯ್ಯ. ಪಾಪವನೊಬ್ಬ ಕೊಂಬ, ಪುಣ್ಯವನೊಬ್ಬ ಕೊಂಬ, ಕೂಡಲ ಸಂಗಮ ದೇವ, ನಿಮ್ಮ ಶರಣರು ನಿತ್ಯ ಮುಕ್ತರು. ಗೊತ್ತಾಯ್ತಾ? ಸ್ತುತಿ ಮತ್ತು ನಿಂದನೆ ಬಂದಾಗ ಈ ಒಂದು ವಚನವನ್ನ ಹೇಳಬೇಕು. ಇವತ್ತು ನಾವು ನಿಮ್ಗೆಲ್ಲರಿಗೂ ವಚನ ಭಾರತ ಅಂತ ಒಂದು ಪುಸ್ತಕವನ್ನ ಕೊಡ್ತಿದೀವಿ. ಯಾರು ಸಂಗೀತವನ್ನ ಇವತ್ತು ಉಣಬಡಿಸಿದರೆ ಅವ್ರಿಗೆ ಮಾತ್ರ ಸಿಗ್ತಾ ಇದೆ. ಅದಕ್ಕೆ ನೀವೆಲ್ಲ ಏನ್ ಮಾಡ್ಬೇಕು? ಮಿಕ್ಕ ವಿದ್ಯಾರ್ಥಿಗಳು ಏನ್ ಮಾಡ್ಬೇಕು? ಮುಂದಿನ ಬಾರಿ ಏನ್ ಮಾಡ್ಬೇಕು ನೀವೆಲ್ಲ? ನೀವು ಕೂಡ ಪಾರ್ಟಿಸಿಪೇಟ್ ಮಾಡಬೇಕು ಅಲ್ವಾ? ನೀವು ಕೂಡ ಭಾಗವಹಿಸಿದ್ರೆ ಮಾತ್ರ ಒಳ್ಳೆ ಒಳ್ಳೆಯ ಪುಸ್ತಕಗಳು ಸಿಗುತ್ತೆ ಅಲ್ವಾ? ಎಷ್ಟು ಜನ ಇವತ್ತು ನಾನ್ ವಚನ ಹೇಳಿಲ್ಲ ಅಂತ ಬೇಜಾರ್ ಮಾಡ್ಕೊಂಡಿದ್ದೀರಿ. ನಾನು ಹೇಳಬೇಕಾಗಿತ್ತು ವಚನ ಅಂತ ಎಷ್ಟು ಜನ ಅನ್ಕೊಂಡಿದ್ದೀರಿ? ಇವತ್ತೆಲ್ಲರೂ ಶ್ವೇತವರ್ಣದಲ್ಲಿ ವಸ್ತ್ರದಲ್ಲಿ ಇವತ್ತು ನಮ್ಗೆ ಸಂಗೀತವನ್ನ ಉಣಬಡಿಸಿದ್ರಲ್ವಾ? ಇನ್ ಎಷ್ಟ್ ಜನ ಹೇಳಲಿಲ್ಲ ಅಂತ ಕೈ ಇಡ್ತಿದ್ರಿ, ಬೇಜಾರ್ ಮಾಡ್ಕೊಂಡಿದ್ದೀರಿ? ಒಬ್ನೇ ಒಬ್ಬ ಹುಡುಗ ಅಂದ್ರೆ ನಿಮ್ಗೆ ಯಾರಿಗೂ ಇಷ್ಟ ಇಲ್ವಾ? ನೆಕ್ಸ್ಟ್ ಅಲ್ಲಿ ನೀವೆಲ್ಲ ಭಾಗವಹಿಸೋದಿಲ್ವಾ? ಭಾಗವಹಿಸ್ತೀರಿ ಅಲ್ವಾ? ಬಹಳ ಸಂತೋಷ ಮಕ್ಕಳೇ. ಒಂದು ವಚನ ಇದೆ ಉರಿಲಿಂಗ ದೇವನವ್ರದ್ದು. ಯಾಕೆ ಈ ವಚನವನ್ನ ನೆನ್ಪು ಮಾಡ್ಕೊಳ್ತಾ ಇದ್ದೀನಿ ಅಂದ್ರೆ, ನಮ್ಮ ಮೃತ್ಯುಂಜಯಪ್ಪ ಸರ್ ಹಾಗೂ ಸುಧಾ ಮೇಡಮ್ ರವರು ನಮ್ಗೆ ಹೇಗೆ ಕಾಣಿಸ್ತಾರೆ ಅಂದ್ರೆ, ಲೋಕದಂತೆ ಬಾರರು, ಲೋಕದಂತೆ ಇರರು, ಲೋಕದಂತೆ ಹೋಹರು ನೋಡಯ್ಯ, ಪುಣ್ಯದಂತೆ ಬಪ್ಪರು, ಜ್ಞಾನದಂತೆ ಇಪ್ಪರು, ಮುಕ್ತಿಯಂತೆ ಹೋಹರು ನೋಡಯ್ಯ, ಉರಿಲಿಂಗ ದೇವ ನಿಮ್ಮ ಶರಣರು ಉಪಮಾತೀತರಾಗಿ ಉಪಮಿಸಬಾರದು. ನಿಜವಾಗ್ಲೂ ಇವರಿಬ್ರು ಪುಣ್ಯದಂತೆ ಹುಟ್ಟಿದ್ದಾರೆ ದಂಪತಿಗಳು. ಅದಕ್ಕೆ ಹೇಳ್ತಾರೆ, ಸತಿಪತಿಗಳೊಂದಾದ ಭಕ್ತಿ ಹಿತವಪ್ಪುದು ಶಿವಂಗೆ, ಸತಿಪತಿಗಳೊಂದಾಗದವನ ಭಕ್ತಿ ಅಮೃತದಳು ವಿಷ ಬೆರೆತಂತೆ ಕಾಣ ರಾಮನಾಥ ಅಂತ ಜೇಡರ ದಾಸಿಮಯ್ಯನವರು ಹೇಳ್ತಾರೆ. ಆದ್ರೆ ನಮ್ಮ ಸುಧಾ ಮೃತ್ಯುಂಜಯಪ್ಪ ಇಬ್ರು ಕೂಡ ಹೇಗಿದ್ದಾರೆ? ಸತಿಪತಿಗಳು ಒಂದಾಗಿ ಕೆಲಸವನ್ನ ಮಾಡಿ ಇವತ್ತು ಸಮಾಜಕ್ಕೆ ತಮ್ಮದೇ ಆದಂತಹ ಕೊಡುಗೆಯನ್ನ ಇವತ್ತು ಕೊಟ್ಟಿದ್ದಾರೆ. ಇವರು ಬಂದಿರೋದು ಹೇಗಿದೆ ಅಂದ್ರೆ, ಪುಣ್ಯದಂತೆ ಬಂದು ಎಲ್ಲರಿಗೂ ನೋಡಿ ಜ್ಞಾನವನ್ನ ಅವರು ಏನ್ ಮಾಡ್ತಾ ಇದ್ದಾರೆ, ಹಂಚ್ತಾ ಇದ್ದಾರೆ. ಇವತ್ತು ಮೇಡಮ್ ರವರು ಇವತ್ತು ದತ್ತಿಯನ್ನ ಸ್ಥಾಪನೆ ಮಾಡಿಲ್ಲ ಅಂದ್ರೆ ನಮ್ಮ ಒಂದು ಸಂಸ್ಥೆಯಲ್ಲಿ ನಾವು ನೀವು ಏನಾಗ್ತಿದ್ವಿ? ಕಾಣಿಸ್ತಾ ಇಬ್ರು ಭೇಟಿನೇ ಆಗೋಕ್ ಆಗ್ತಿರ್ಲಿಲ್ಲ. ಆಗ್ತಿತ್ತಾ? ಭೇಟಿ ಆಗೋಕ್ ಆಗ್ತಿತ್ತಾ? ಆಗ್ತಾ ಇರ್ಲಿಲ್ಲ. ಅಂದ್ರೆ ಇವತ್ತು ದಾಸೋಹಿಗಳಾದಂತಹ ನಮ್ಮ ಸುಧಾ ಮೃತ್ಯುಂಜಯಪ್ಪ ಮೇಡಮ್ ರವರ ಒಂದು ದಾಸೋಹದಿಂದ ಇವತ್ತು ನಾವೆಲ್ಲರೂ ಕೂಡ ಭೇಟಿ ಆಗಿದ್ದೀವಿ. ವಚನ ಸಾಹಿತ್ಯವನ್ನ ನಾವೆಲ್ಲರೂ ಇವತ್ತು ಅರಿತುಕೊಳ್ತಾ ಇದ್ದೀವಿ. ವಚನ ಸಾಹಿತ್ಯವನ್ನ ಅಳವಡಿಸಿಕೊಳ್ಳೋದಕ್ಕೆ ಇವತ್ತೊಂದು ಸುಂದರವಾದ ಕ್ಷಣವನ್ನ ನಾವೆಲ್ಲರೂ ಕಳೀತಾ ಇದ್ದೀವಿ ಅಲ್ವಾ ಮಕ್ಕಳೇ? ನಾವ್ ಎಷ್ಟು ವರ್ಷ ಬದುಕಿರ್ತೀವಿ ಅನ್ನೋದು ಮುಖ್ಯ ಅಲ್ಲ, ಆದ್ರೆ ಏನು ಎಷ್ಟು ವರ್ಷ ಬದುಕಿದ್ದಾಗ ನಾವು ಏನು ಕೆಲಸವನ್ನ ಮಾಡಿದ್ವಿ ಅನ್ನೋದು ಬಹಳ ಮುಖ್ಯವಾಗುತ್ತೆ. ಅದಕ್ಕೆ ನಮ್ಮ ಬಸವಣ್ಣನವರು ಒಂದು ವಚನವನ್ನ ಹೇಳ್ತಾರೆ. ಲೇಸೆನಿಸಿಕೊಂಡು 5 ದಿವಸ ಬದುಕಿದಡೇನೋ, ಲೇಸೆನಿಸಿಕೊಂಡು 4 ದಿವಸ ಬದುಕಿದಡೇನೋ, ಲೇಸೆನಿಸಿಕೊಂಡು 3 ದಿವಸ ಬದುಕಿದಡೇನೋ, ಲೇಸೆನಿಸಿಕೊಂಡು 2 ದಿವಸ ಬದುಕಿದಡೇನೋ, ಕೂಡಲ ಸಂಗನ ಶರಣರ ವಚನಗಳಲ್ಲಿ ಲೇಸೆನಿಸಿಕೊಂಡು ಒಂದು ದಿನ ಬದುಕಿದ್ರೆ ಸಾಕು ಅಂತ ಅಲ್ವಾ? ಸೊ ನಾವು ನಮ್ಮ ಜೀವಿತಾವಧಿ, ನಾವು 100 ವರ್ಷ ಬದುಕಲಿಲ್ಲ ಅಂದ್ರೂ ಪರವಾಗಿಲ್ಲ, ಬದುಕಿರುವಂತಹ ವರ್ಷದಲ್ಲಿ ನಾವ್ ಏನ್ ಮಾಡ್ಬೇಕು? ನಮ್ಮ ಆಯಸ್ಸಲ್ಲಿ ಒಳ್ಳೆಯ ಕೆಲಸವನ್ನ ಮಾಡಿರ್ಬೇಕು, ಒಳ್ಳೆಯ ಸತ್ಸಂಗವನ್ನ ನಾವು ಮಾಡಿರ್ಬೇಕು. ಆಗ ಮಾತ್ರ ನಮ್ಮ ಜೀವನ ಏನಾಗುತ್ತೆ? ಸಾಕ್ಷಾತ್ಕಾರ ಆಗುತ್ತೆ. ಅಂತಹ ಒಳ್ಳೆಯ ಪ್ರಜೆಗಳಾಗಿ ನೀವೆಲ್ಲರೂ ರೂಪುಗೊಳ್ಳಿ. ಈ ಸುತ್ತೂರು ಸಂಸ್ಥೆಗೆ, ನಮ್ಮ ದೇಶಕ್ಕೆ ಒಳ್ಳೆಯ ಕೀರ್ತಿ ತರುವಂತಹ ವಿದ್ಯಾರ್ಥಿಗಳು ನೀವಾಗ್ಲಿ ಅಂತ ನಾನು ಈ ಮೂಲಕ ಕೇಳಿಕೊಳ್ತಾ, ವಚನ ಸಾಹಿತ್ಯವನ್ನ ನೀವೆಲ್ಲರೂ ಅಭ್ಯಾಸ ಮಾಡ್ತಾ ಇದ್ದೀರಿ. ವಚನ ಸಾಹಿತ್ಯವನ್ನು ಅಭ್ಯಾಸ ಮಾಡುವುದರ ಜೊತೆಗೆ ಅದರಲ್ಲಿರುವಂತಹ ಮೌಲ್ಯಗಳನ್ನ ಜೀವನದಲ್ಲಿ ಅಳವಡಿಸಿಕೊಳ್ಳಿ. ಅದರಂತೆ ನೀವು ಬದುಕಿ ಬಾಳಲಿ. ನಡೆ ನುಡಿ ಎರಡು ಶುದ್ಧವಾಗಿದ್ರೆ ಪರಮಾತ್ಮನಿಗೆ ಅರ್ಪಿತವಾಗುತ್ತೆ ಅಲ್ವಾ? ಒಳ್ಳೆಯ ನಡೆ ನುಡಿಗಳನ್ನ ಒಂದು ನಾವೆಲ್ಲರೂ ಒಳ್ಳೆಯ ಸತ್ಪ್ರಜೆಯಾಗೋಣ ಅಂತ ಹೇಳ್ತಾ ನನ್ನ ಒಂದೆರಡು ಮಾತುಗಳಿಗೆ ವಿರಾಮವನ್ನ ಹೇಳ್ತಿದ್ದೇನೆ. ಜೈ ಬಸವ ಶರಣು.